जटाटवीगलज्जलप्रवाहपावितस्थले घनेवलम्ब्य लम्बिताम्बुजङ्गतुङ्गमालिकां ढमड्ढमड्ढमड्ढमन्निनादमड्डमर्वयं चकार चण्डताण्डवं तनोतु नः शिव शिवम्।
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Venya. ಬನ್ನಿ Venya ಜೊತೆ ನಮ್ಮವರು ನಮ್ಮ ಟೂರಿಗೆ. ನಾನಿವತ್ತು ಬಂದಿರೋದು ಮಾಸ್ತೇನಹಳ್ಳಿಯಲ್ಲಿರುವ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ. ಈ ಮಾಸ್ತೇನಹಳ್ಳಿ ಇರೋದು ಆನೇಕಲ್ ತಾಲೂಕಿನಲ್ಲಿ. ನೋಡಿ, ಅಲ್ಲಿ ತುಂಬಾ ಚೆನ್ನಾಗಿರೋ ದೇವಸ್ಥಾನ ಕಾಣಿಸ್ತಾ ಇದೆಯಲ್ಲ, ಅದೇ ವೀರಭದ್ರ ಸ್ವಾಮಿ ಗುಡಿ. ಜನರು ಪ್ರಸಿದ್ಧವಾದ ದೇವಾಲಯಗಳನ್ನು ನೋಡಲು ದೂರ ಪ್ರಯಾಣ ಮಾಡ್ತಾರೆ. ಆದರೆ ನಾನು ನಮ್ಮ ಸುತ್ತಮುತ್ತ ಇರುವ ವಿಶೇಷ ದೇವಾಲಯಗಳನ್ನು ದರ್ಶನ ಮಾಡಕ್ ಬರ್ತೀನಿ. ವೀರಭದ್ರ ಸ್ವಾಮಿನ ನೋಡೋಣ ಬನ್ನಿ.
ಓಂ ನಮೋ ಶ್ರೀ ವೀರಭದ್ರಾಯ ನಮಃ. ಓಂ ನಮೋ ಕೋಟಿ ಬ್ರಹ್ಮಾಂಡ ಪರಮೇಶ್ವರಾಯ ನಮಃ.
ಶಿವಂಗೆ ಬಿಲ್ಪತ್ರೆ ಎಲೆ ಅಂದರೆ ತುಂಬ ಇಷ್ಟ. ಹಾಗಾಗಿ ಇಲ್ಲಿ ಬಿಲ್ಪತ್ರೆ ಮರ ಕೂಡ ಇದೆ. ಜೊತೆಗೆ ನಾಗದೇವತೆ ಕೂಡ ಇದ್ದಾರೆ. ಈ ದೇವಸ್ಥಾನದಲ್ಲಿ ದೇವಸ್ಥಾನದ ಒಳಗಡೆ ಹೊರಗೆ ಅದ್ಭುತವಾದ ಕೆತ್ತನೆ ಇದೆ ನೋಡಿ. ಈ ದೇವಾಲಯದಲ್ಲಿ ನಾಲ್ಕು ದಿಕ್ಕಿಗೆ ನಾಲ್ಕು ರಾಜಗೋಪುರಗಳಿದೆ. ವೀರಭದ್ರ ಮಾಮಿ ನಾಲ್ಕು ದಿಕ್ಕಿನಲ್ಲೂ ನಮ್ಮನ್ನ ರಕ್ಷಣೆ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಒಳಗಡೆ ಪುಟ್ಟ ಪುಟ್ಟ ಗೋಪುರಗಳಿದೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಗೋಪುರಗಳು? ನೋಡ್ತಾ ಇದ್ರೆ ನೋಡ್ತಾನೇ ಇರ್ಬೇಕು ಅನ್ಸುತ್ತೆ.
ನಾನು ಈಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ. ಇದು ದೇವಸ್ಥಾನದ ಕಚೇರಿ. ವೀರಭದ್ರ ಮಾಮಿ ಯಾರ್ಯಾರು ಒಳ್ಳೇದ್ ಮಾಡ್ತಾರೋ ಅವ್ರಿಗೆ ಒಳ್ಳೇದ್ ಮಾಡಿ, ಯಾರ್ಯಾರು ಕೆಟ್ಟದ್ ಮಾಡ್ತಾರೋ ಅವರಿಗೆ ಒಳ್ಳೇದನ್ ಮಾಡೋ ಮನ್ಸ್ ಕೊಡಿ.
ತ್ರೈಲೋಕ್ಯ ತಾಂಡವ ಮಂಗಳ.
ಪುರಾತನ ದೇವಸ್ಥಾನಗಳಲ್ಲಿ ಅದ್ಭುತವಾದ ಕೆತ್ತನೆ ಮಾಡ್ತಾರೆ. ಈ ದೇವಾಲಯದಲ್ಲೂ ಕೂಡ ಅದನ್ನ ಕಾಣ್ಬೋದು.
ಖಂಡವ ಕಾಪಾಡು.
ಬನ್ನಿ ತೋರಿಸ್ತೀನಿ. ಇಲ್ಲಿ ಸಾಲಾಗಿ ಕಂಬಗಳನ್ನ ಕೆತ್ತಿದ್ದಾರೆ. ಪ್ರತಿಯೊಂದು ಕಂಬದಲ್ಲೂ ಮಾಮಿ ಚಿತ್ರ ಇದೆ.
ಕಾಪಾಡು ನೀನು ತಂದೆ. ಧಿರನ ಧೀಂ ಧಿರನ ಧಿರನ ಧೀಂ ಧಿರನ ಧಿರನ ಧೀಂ ಧಿರನ ಧೀಂ ಧಿರನ ಧೀಂ ಧಿರನ ಧಿರನ ಧೀಂ ಧಿರನ.
ಬರೀ ಕಂಬಗಳನ್ನಷ್ಟೇ ಅಲ್ಲ, ಇಲ್ಲಿ ಗೋಪುರ ನೋಡಿ, ಅದ್ರ ಮೇಲೂ ಸುಂದರವಾದ ಕೆತ್ತನೆ ಮಾಡಿದ್ದಾರೆ. ನೋಡಿ, ಹುಲಿ ಮೇಲೆ ಮಾಮಿ ಕೂತಿದ್ದಾರೆ. ಎಲ್ಲರೂ ನಮಸ್ಕಾರ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲ, ಈ ಗೋಡೆಗಳ ಮೇಲೆ ಕೂಡ ಕೆತ್ತನೆ ಮಾಡಿದ್ದಾರೆ. ಈ ದೇವಾಲಯನ ಡ್ರೋನಿಂದ ನೋಡಿದ್ರೆ ಹೇಗಿರುತ್ತೆ? ತುಂಬಾ ಅದ್ಭುತವಾಗಿರುತ್ತಲ್ಲ. ನಾನು ಹೇಳ್ದಂಗೆ ಗೋಪುರ ಗೋಪುರ ಗೋಪುರ, ಇದು ಫುಲ್ಲು ಗೋಪುರ ದೇವಾಲಯ ಅಂತ ಹೇಳ್ಬೋದು. ಈ ದೇವಾಲಯದಲ್ಲಿ ಸರ್ವವು ಶಿವಮಯ. ಓಂ ನಮಃ ಶಿವಾಯ. ಬನ್ನಿ ಗಣೇಶ ಮಮ್ಮಿ ನೋಡೋಣ. ಓಂ ಗಂ ಗಣಪತಿಯೇ ನಮಃ. ಸರ್ವೇ ಸಜ್ಜನ ಸುಖಿನೋ ಭವಂತು. ಗಣೇಶ ಮಮ್ಮಿ ಎಲ್ರಿಗೂ ಒಳ್ಳೇದ್ ಮಾಡಿ. ಓ, ಇಲ್ಲೂ ಕೂಡ ಶಿವ ಮಮ್ಮಿ ಇದ್ದಾರೆ. ಎಲ್ರೂ ಹೇಳಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಆ ಕಾರ್ನರಲ್ಲಿ ಗಣೇಶ ಮಮ್ಮಿ ಇದ್ರು, ಇಲ್ಲಿ ಮಮ್ಮಿ ಇದ್ದಾರೆ. ಅವ್ರ ಹೆಸರು ಗೊತ್ತಿಲ್ಲ, ಅವ್ರಿಗೂ ನಮಸ್ಕಾರ. ಈ ಗೋಪುರದ ಮಧ್ಯದಲ್ಲಿ ನಂದೊಂದು ಫೋಟೋ ಪೋಸು. ಹೆಂಗ್ ಕಾಣಿಸ್ತಾ ಇದ್ದೀನಿ?
ಶ್ರೀ ಶಕ್ತಿ ಪರಮೇಶ್ವರ. ಧೀಂ ಧಿರನ ದಿನ ಧೀಂ ಧಿರನ ದಿನ ಧೀಂ ಧಿರನ ದಿನ ಧೀಂ.
ಇಲ್ಲಿ ನವಗ್ರಹಗಳಿದ್ದಾರೆ. ಬನ್ನಿ ಪ್ರದಕ್ಷಿಣೆ ಹಾಕೋಣ.
ಧೀಂ ಧಿರನ ದಿನ ಧೀಂ ಧಿರನ ದಿನ ಧೀಂ ಧಿರನ ದಿನ ಧೀಂ ಧೀಂ.
ಎಲ್ಲ ದೇವಸ್ಥಾನಗಳಲ್ಲೂ ಬರೀ ನವಗ್ರಹ ವಿಗ್ರಹ ಅಷ್ಟೇ ಇರ್ತಾರೆ. ಆದರೆ ನಮ್ಮ ವೀರಭದ್ರ ಸ್ವಾಮಿ ದೇವಾಲಯದಲ್ಲಿ ನವಗ್ರಹಗಳ ವಿಗ್ರಹ ಜೊತೆ ಅವರ ವಾಹನ ಕೂಡ ಇದೆ. ನಾನು ಇದನ್ನು ನೋಡ್ತಾ ಇರೋದು ಮೊದಲನೇ ಸಲ. ನೀವು ಬಂದು ನೋಡಿ.
ಅಲ್ಲಿ ನೋಡಿ, ಸೂರ್ಯ ಮಾಮಿಗೆ ಕುದುರೆ ರಥ ಇದೆ. ನಾವಿಷ್ಟೊತ್ತು ನೋಡಿದ್ದು ದೇವಸ್ಥಾನದ ಒಳಾಂಗಣ ಮಾತ್ರ. ಈಗ ಗರ್ಭಗುಡಿಗೆ ಹೋಗ್ಬೇಕು. ಅದಕ್ಕೂ ಮುಂಚೆ ನಮ್ಮ ವೀರಭದ್ರ ಸ್ವಾಮಿ ಪಾದಕ್ಕೆ ನಮಸ್ಕಾರ ಮಾಡೋಣ. ಓಂ ನಮಃ ಶಿವಾಯ. ಮುಂದೆ ವಿಘ್ನ ವಿನಾಶಕ ಬರ್ತಾರೆ, ಅವರಿಗೂ ಮತ್ತೊಮ್ಮೆ ನನ್ನ ನಮಸ್ತೆ. ಮುಂದೆ ಬಂದ್ರೆ ನಮಗೆ ನಂದಿ ಸಿಗ್ತಾರೆ. ನಾವು ಶಿವಮಾಮಿಗೆ ಏನೇ ಹೇಳ್ಬೇಕಿದ್ರು ನಂದಿ ಮಾಮಿಗೆ ಹೇಳಿದ್ರೆ ಅವರು ಶಿವಮಾಮಿಗೆ ಹೇಳ್ತಾರೆ. ನಂದಿ ಮಾಮಿ ಎಲ್ರಿಗೂ ಒಳ್ಳೇದ್ ಮಾಡಿ. ಈಗ ನಾವು ದೇವಸ್ಥಾನದ ಒಳಗಡೆ ಇದ್ದೀವಿ. ನಮಗೆ ಮೊದಲಿಗೆ ಸಿಗೋದು ಅನ್ನಪೂರ್ಣ ಮಾಮಿ. ಅನ್ನಪೂರ್ಣಿ ಸದಾ ಪೂರ್ಣಿ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಈಗ ನಾವು ನೋಡ್ತಾ ಇರೋದು ವೀರಭದ್ರ ಮಾಮಿನ. ನಮ್ಮ ವೀರಭದ್ರ ಸ್ವಾಮಿನ ಭದ್ರವಾಗಿಟ್ಕೊಳ್ಳಿ, ನಿಮಗೆ ಶಾಂತಿ ನೆಮ್ಮದಿ ಹೆಚ್ಚು ಹೆಚ್ಚಾಗಿ ಸಿಗುತ್ತೆ. ವೀರಭದ್ರ ಮಾಮಿ ಮುಂದೆ ನಂದಿ ಇದ್ದಾರೆ. ಅವರು ನೇರವಾಗಿ ಮುಖ ಮಾಡದೆ ರಾಜಾಪುರದಲ್ಲಿರುವ ಮಠದ ಕಡೆಗೆ ಮುಖ ಮಾಡಿದ್ದಾರೆ. ಇದು ಈ ದೇವಾಲಯದ ವಿಶೇಷ.
ಓಂ ನಮೋ ಕೋಟಿ ಬ್ರಹ್ಮಾಂಡ ಪರಮೇಶ್ವರಾಯ ನಮಃ. ತ್ರೈಲೋಕ್ಯ ತಾಂಡವ ಮಂಗಳ ನಾಟ್ಯದಲ್ಲಿ, ತ್ರೈಲೋಕ್ಯ ತಾಂಡವ ಮಂಗಳ ನಾಟ್ಯದಲ್ಲಿ ನಡುಗುತಿಹ ಖಂಡವ ಕಾಪಾಡು ನೀನು ತಂದೆ ಶ್ರೀ ವೀರಭದ್ರ ಸ್ವಾಮಿ, ಕಾಪಾಡು ನೀನು ತಂದೆ.
ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಇದ್ದಾರೆ, ಅವ್ರಿಗೂ ನಂದೊಂದು ನಮಸ್ತೆ. ದರ್ಶನ ಮುಗಿಸ್ಕೊಂಡು ಬಂದ್ಮೇಲೆ ನಮಗೆ ಪ್ರಸಾದ ಸಿಗುತ್ತೆ. ಪ್ರಸಾದಕ್ಕೆ ಅಂಕಲ್ ಹತ್ರ ಟೋಕನ್ ತಗೋಬೇಕಾಗತ್ತೆ. ಇಲ್ಲೂ ಶಿವಮಾಮಿ ಇದ್ದಾರೆ, ಬನ್ನಿ ಪ್ರಸಾದ ತಗೊಳ್ಳೋಣ. ಅದಕ್ಕಿಂತ ಮುಂಚೆ ಪ್ಲೇಟ್ ವಾಶ್ ಮಾಡ್ಕೊಂಡ್ ಬರ್ತೀನಿ. ಪ್ರತಿನಿತ್ಯ ಅನ್ನದಾಸೋಹ ನಡೀತೆ. ಕೊರೋನಾ ಟೈಮಲ್ಲಿ ಕೂಡ ಅನ್ನದಾಸೋಹ ನಡೀತಿತ್ತು, ಒಂದ್ ದಿವಸನೂ ನಿಂತಿಲ್ಲ. ಇಲ್ಲಿ ಅನ್ನದಾಸೋಹ ಪ್ರತಿನಿತ್ಯ ನಡೆಯುತ್ತೆ. ಅದ್ಭುತವಾದ ಪ್ರಸಾದ. ಈ ದೇವಾಲಯಕ್ಕೆ ಬಂದ್ರೆ ನಿಮಗೆ ಮಕ್ಕಳಾಗುತ್ತೆ, ಮನೆ ಸಿಗುತ್ತೆ, ಆಸ್ತಿ ಸಿಗುತ್ತೆ ಅಂತ ನಾನಂತೂ ಖಂಡಿತ ಹೇಳಲ್ಲ. ಅದಕ್ಕಿಂತ ಮಿಗಿಲಾಗಿ ನಿಮಗೆ ಶಾಂತಿ ನೆಮ್ಮದಿ ಈ ದೇವಾಲಯದಲ್ಲಿ ಸಿಗುತ್ತೆ. ದಯವಿಟ್ಟು ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನನಗೆ ಎಂಕರೇಜ್ ಮಾಡಿ. ಧನ್ಯವಾದಗಳು.